It's my party, we go wild, we're a safari.
ಅರ್ಥ ಆಗಲಿಲ್ಲ ಅಂದರೆ ಕೇಳಿ ಯಾರನ್ನಾದರೂ, ಅಥವಾ ಯೂಟ್ಯೂಬಲ್ಲಿ ನೋಡ್ಕೊಳ್ಳಿ, ಅಥವಾ ಯಾರಾದರೂ ನಿಮ್ಮ ಸೀನಿಯರ್ಸ್ ಇದ್ದರೆ ಅವ್ರನ್ನ ಕೇಳಿ, ಅಥವಾ ನಿಮಗೇ ಎಕ್ಸ್ಪರ್ಟ್ ಚೆನ್ನಾಗಿದ್ದಾರೆ, ಓದ್ತಿದ್ದಾರೆ, ನನಗೇನೆ ಚೆನ್ನಾಗಿ ಇವನಿಗೆ ಅರ್ಥ ಆಗಿದೆ ಅನ್ನೋದನ್ನ ಕೇಳಿ, ಅವ್ರನ್ನ ಕೇಳಿ ತಿಳ್ಕೊಂಡಿದ್ರಿಂದ ತಪ್ಪೇನಿಲ್ಲ. ಅದು ಒಬ್ಬ ವಿದ್ಯಾರ್ಥಿಯ ಲಕ್ಷಣ, good behaviour of the student ಅಂತ ಕರೀತಾರೆ. ಕೇಳಿ ತಿಳ್ಕೊಳ್ಳಿ. ಕಲಿಯೋದಕ್ಕೆ ದೊಡ್ಡವರು ಚಿಕ್ಕವರು ಅಂತಿಲ್ಲ, ಅದ್ರ ಬಗ್ಗೆ ವಿಚಾರ ಮಾಡಬೇಡಿ, ತಿಳ್ಕೊಳ್ಳಿ. ಬಟ್ ಅರ್ಥ ಮಾಡ್ಕೊಂಡು ಹೋಗಿ, ಖಿನ್ನತೆಗೆ ಒಳಗಾಗೋ ಅವಶ್ಯಕತೆ ಇಲ್ಲ. ಕಾಂಪಿಟೇಷನ್ ಹೆಚ್ಚಾಗಿದೆ, ನನಗೆ ಜಾಬ್ ಸಿಗುತ್ತೋ ಇಲ್ಲೋ ಅನ್ನೋ ಒಂದಿದು ಎಲ್ಲ ಇದು ಇದು ಇದ್ರ ಬಗ್ಗೆ ನಂಗೆ ಜಾಬ್ ಸಿಗುತ್ತೋ ಅನ್ನೋದು ಎಲ್ಲರಿಗೂ ಡೌಟ್ ಇದ್ದೇ ಇರುತ್ತೆ. ಆದರೆ ಒಂದು ಏನಂತಂದರೆ ಹುದ್ದೆ ಸಂಖ್ಯೆ ಕಡಿಮೆ ಇದೆ ಅಂತ ತಲೆ ಕೆಡಿಸ್ಕೊಬೇಡಿ. ನಿಮಗೆ ಬೇಕಾಗಿರೋ ಒಂದು ಪೋಸ್ಟು, ಆ ಒಂದು ಪೋಸ್ಟಿಗೆ ಮಾತ್ರ ಪ್ರಯತ್ನ ಪಡಿ. ಯಾಕೆಂತಂದರೆ ನೀವೇನು ಮುನ್ನೂರ ಅರವತ್ತೈದು ಪೋಸ್ಟ್ ಇದ್ರೂ ಮುನ್ನೂರೈವತ್ತು ಪೋಸ್ಟಿಗೂ ನಿಮಗೆ ಬೇಕಿಲ್ಲ, ನಿಮ್ಗೆ ಬೇಕಾಗಿರೋ ಒಂದೇ ಪೋಸ್ಟು. ಅದು ನಿಮ್ಮ ಕೆಟ ಜಿ ಎಮ್ ಅಲ್ಲಿ ಬರೆದ್ರೆ ಒಂದು ಪೋಸ್ಟ್ ಅಂತೂ ಸಿಕ್ಕೇ ಸಿಗುತ್ತೆ, ಕೆಟಗರಿಲಂತೂ ಇದ್ದೇ ಇರ್ತವೆ. ಹಾಗಾಗಿ ನಮ್ಗೆ ಒಂದು ಪೋಸ್ಟ್ ಬೇಕಪ್ಪ, ನಾನು ಪಿ ಎಸ್ ಐ ಎಕ್ಸಾಮ್ ಬರಿತಾ ಇದ್ದೀನಿ, ನನಗೆ ಒಂದು ಪೋಸ್ಟ್ ಸಾಕು. ನಾನು ಪಿ ಸಿ ಎಕ್ಸಾಮ್ ಬರಿತಿದ್ದೀನಿ, ನನಗೆ ಒಂದು ಪೋಸ್ಟ್ ಸಾಕು. ಅವ್ರು ಒಂದೇ ಪೋಸ್ಟ್ ಕಾಲ್ ಮಾಡಲಿ, ಆ ಒಂದು ಪೋಸ್ಟ್ ನಂದಾಗಿರಬೇಕು ಅನ್ನೋ ಒಂದು ಕಾನ್ಫಿಡೆಂಟಲ್ಲೇ ನೀವು ಓದಬೇಕಾಗುತ್ತೆ, ಗೊತ್ತಾಯ್ತಾ? ಅದ್ರ ಬಗ್ಗೆ ಕಾಂಪಿಟೇಷನ್ ನೀವು ಮೂರೇ ಪೋಸ್ಟ್, ಯಾಕೆ ನಾವು ಎಕ್ಸಾಮ್ ಬರೆದಾಗ ನೈನ್ಟೀನ್ ನಮ್ಮ ದೇಶದ ಒಂದು ಇದು ಪೀಠಿಕೆ ಗೊತ್ತಾಗ್ತಿದೆಯಾ? ಇದರಲ್ಲೆಲ್ಲ ಇದೆ ಎಲ್ಲ ಪ್ರಸ್ತಾವನೆ. ಇದು ನೀವು ಕರೆಕ್ಟಾಗಿ ಓದ್ಕೊಂಡ್ಬಿಟ್ರೆ ಐದು ಐದು ಮಾರ್ಕ್ಸ್ ಪುಟ್ಟ ಸಂವಿಧಾನ ಎಷ್ಟನೇ ಆರ್ಟಿಕಲ್ ಅಷ್ಟು ಗುಡ್. ಇಲ್ಲೇ ಒಂದು ಇಲ್ಲೇ ಗೊತ್ತಾಯ್ತಾ ಏನು ಹೇಳುತ್ತೆ? ಇದನ್ನೆಲ್ಲ ನೀಟಾಗಿ ಓದ್ಕೊಂಡು ಎಕ್ಸಾಮಲ್ಲಿ ನೀವು ಎಕ್ಸಾಮಲ್ಲಿ ಕ್ವಶನ್ಸ್ ಕೇಳ್ತಾರೆ. ಈಗ ಮೊನ್ನೆ ಕೇಳಿದ್ರು ಯಾವುದ್ರಲ್ಲಿ ಜಾತ್ಯತೀತ ಪದನ ಮೆನ್ಷನ್ ಮಾಡಿದ್ದಾರೆ ಅಂತ ಕೇಳಿದ್ದಾರೆ ಪ್ರಿಯಾಂಬಲ್. ಇಲ್ಲೇ ಆನ್ಸರ್ ಗೊತ್ತಾಯ್ತು. ಎಲ್ಲಿ ಅದು ಬುಕ್ ತೆಗೆದು ಓದ್ಬೇಕಾ? ಡೈಲಿ ಓದ್ತಿರ್ತಾರೆ ನೋಡ್ರಪ್ಪ, ಎಲ್ಲ ಹೇಳ್ತೀನಿ, ಈಗಲೇ ಹೇಳ್ತೀನಿ. ಕಾಲೇಜ್ಗೆ ಹೋಗ್ಬೇಕಾದ್ರೆ ಒಂದ್ಸತಿ ಇದನ್ನ ಓದ್ಕೊಂಡು ಹೋಗಿ, ಸುಮ್ಮನೆ ನಿಂತ್ಕೊಂಡು ಭಾರತ ಭಾರತ ಪ್ರಜೆಗಳಾದ ನಾವು ಭಾರತದ ಸಾರು ಗಟ್ ಮಾಡೋದು ಬಯಟ್ ಆಗ್ಬಿಡ್ಬೇಕು ನಿಮಗೆ ಡೈಲಿ. ಅದು ನಾಳೆ ಯಾವನೇ ಕೇಳಿದ್ರು ಏ ಸಂವಿಧಾನ ಪೀಠಿಕೆ ಹೇಳ್ತೀನಿ ನೋಡ್ಬಿಡು ಅನ್ನಂಗೆ ಆಗಿರ್ಬೇಕು. ಈ ರೀತಿ ನೀವು ಮಾಡ್ರಿ, ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ. ಗೊತ್ತಾಗ್ತಿದ್ಯಾ? ಒಳ್ಳೆ ಅಂಬೇಡ್ಕರ್ ಒಂದು ಒಳ್ಳೆ ಇದನ್ನು ಕೊಟ್ಟಿದ್ದಾರೆ, ಅದನ್ನ ಉಳಿಸಿ ಬೆಳೆಸ್ಬೇಕು ನಾವು. ಅರ್ಥ ಆಗ್ತಿದ್ಯಾ? ಓಕೆ, ಒಳ್ಳೇದಾಗಲಿ. ರೀಸನ್ಸ್ ಹೇಳ್ಬೇಡಿ, ಕಾರಣಗಳು ಹೇಳ್ಬೇಡಿ. ನನಗೆ ಅದು ಪ್ರಾಬ್ಲಮ್ ಇದೆ, ನನಗೆ ಇದು ಪ್ರಾಬ್ಲಮ್ ಇದೆ ಅನ್ನೋ ರೀಸನ್ಸ್ ಯಾವತ್ತು ಯಾರು ಹೇಳ್ತಾರೆ ಅವರು ಸಕ್ಸಸ್ ಆಗೋಕ್ಕಾಗಲ್ಲ. ಯಾರು ರೀಸನ್ಸ್ ಹೇಳಲ್ಲ ಅವ್ರು ಸಕ್ಸಸ್ ಆಗ್ತಾರೆ, ಗೊತ್ತಾಯ್ತಾ? ಹಂಗಾಗಿ ಯಾವುದೇ ಕಾರಣಕ್ಕೂ ಏನೇ ಕೆಲಸ ಇರಲಿ ರೀಸನ್ಸ್ ಹೇಳ್ಬೇಡಿ. ನಿಮ್ಮ ನಿಮ್ಮ ಟೀಚರ್ ಏನೋ ಕೆಲಸ ಹೇಳಿದ್ರ ಅಥವಾ ಏನೋ ಒಂದು ಹೋಮ್ವರ್ಕ್ ಹೇಳಿದ್ರ, ಮೇಡಮ್ ನನ್ನ ಹತ್ರ ಪೆನ್ಸಿಲ್ ಇಲ್ಲ, ಮೇಡಮ್ ನನ್ನ ಹತ್ರ ಪೆನ್ ಇಲ್ಲ ಅಂತ ಹೇಳ್ಕೊಂಡು ಕುತ್ಕೋಬೇಡಿ. ಅದಕ್ಕೆ ನೀವು ಹುಡ್ಕೊಂಡು ಸಿಗುತ್ತೆ ಸೋರ್ಸಸ್ ರಿಸೋರ್ಸ್. ಪ್ರಿಪ್ರೇಷನ್ ನಿಮ್ಮ ಪ್ರಿಪ್ರೇಷನ್ ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೊಳ್ಳಿ, ಟೆನ್ಷನ್ ಮಾಡ್ಕೊಬೇಡಿ. ಈಗಲೂ ಓದಿದ್ರು ಚಾನ್ಸಸ್ ಇದೆ, ಓದೋಕ್ಕೆ ಪ್ರಯತ್ನ ಪಡಿ, ಕಷ್ಟಪಡಿ. ಕಷ್ಟಪಟ್ಟರೆ ಖಂಡಿತ ಅವಕಾಶ ಸಿಕ್ಕಿದೆ, ಅವಕಾಶ ಇದೆ, ಅದನ್ನು ಬಳಸ್ಕೊಳ್ಳಿ ನೀಟಾಗಿ. ಯಾಕೆಂದರೆ ಎಕ್ಸಾಮ್ಸ್ ಅನೌನ್ಸ್ ಎಕ್ಸಾಮ್ಸ್ ಅಪ್ಲಿಕೇಶನ್ ಹಾಕಿದ್ರೆ ಎಕ್ಸಾಮ್ಸ್ ಅನೌನ್ಸ್ ಆಗೋ ಚಾನ್ಸಸ್ ಇದೆ. ಎಕ್ಸಾಮ್ಸು ಟೆಂಟೇಟಿವ್ ಡೇಟ್ ಕೊಟ್ಟಿದ್ದಾರೆ, ಇನ್ನೇನು ಎಕ್ಸಾಮ್ ಅಫಿಷಿಯಲಾಗಿ ಅನೌನ್ಸ್ ಆಗಬೇಕು. ಅದಾಯಿತು ಅಂತಂದರೆ ನೀವು ಎಕ್ಸಾಮ್ ಬರೆದ್ರು ಸೆಲೆಕ್ಷನ್ ಆಯಿತು ಅಂದರೆ ನಿಮ್ಮ ಲೈಫ್ ಟರ್ನ್ ಆಗೋ ಎಲ್ಲ ಲಕ್ಷಣಗಳು ಇರುತ್ತೆ. ಲೈಫ್ ಟರ್ನಿಂಗ್ ಪ ಮೂಮೆಂಟ್ಗಳನ್ನ ಮಾಡ್ಕೊಳ್ಳಿ ನಿಮ್ಮ ಲೈಫ್ ಜೀವನದಲ್ಲಿ. ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಮತ್ತು ನೀವೇನು ಅಂದ್ಕೊಂಡಿದ್ದೀರ ಆ ಗುರಿನ ಸಾಧಿಸಿ ಅಂತ ಹೇಳ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್, thank you. ಈ ಟೆಸ್ಟಿಗೂ ಕಂಪೇರ್ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಮ್ಮ ಟೆಸ್ಟ್ಗಳು ಯಾವ ರೀತಿ ಮಾರ್ಕ್ಸ್ ನಿಮ್ಗೆ ಇನ್ಕ್ರೀಸ್ ಆಗ್ತಾ ಇದೆ. ಮಾರ್ಕ್ಸ್ ಬಗ್ಗೆ ತಲೆ ಕೆಡಿಸ್ಬೇಡಿ. ಮಿಸ್ಟೇಕ್ಸ್ ಕಮ್ಮಿ ಆಗಿದೆಯಾ ಅಥವಾ ನನ್ನ ಪರ್ಫಾರ್ಮೆನ್ಸ್ ಇನ್ಕ್ರೀಸ್ ಆಗಿದೆ, ಅದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ. ಟೆಸ್ಟ್ ಸೀರೀಸ್ ಬರೆಯೋದು ಒಳ್ಳೇದು ನನ್ನ ಪ್ರಕಾರ. ಯಾಕಂದರೆ ನಮ್ಮ ಮಿಸ್ಟೇಕ್ಸ್ನ ಐಡೆಂಟಿಫೈ ಮಾಡಿಕೊಂಡು ಮತ್ತೆ ನಮ್ಮ ಪ್ರಿಪರೇಷನ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದಕ್ಕೆ ತೋರಿಸ್ಕೊಡೋಕ್ಕೆ ಒಂದು ಟೆಸ್ಟ್ ಸೀರೀಸು ತುಂಬ ಪ್ರಾಮುಖ್ಯತೆ ಆಗುತ್ತೆ. ಹಾಗಾಗಿ ಒಳ್ಳೆ ಅಕಸ್ಮಾತ್ ನೀವು ಯಾರಾದರೂ ನೀವು ಟೆಸ್ಟ್ ಸೀರೀಸ್ ಬರೆದ್ಬಿಟ್ಟು ಅಲ್ಲೇ ನೀವು ವ್ಯಾಲ್ಯೂಯೇಷನ್ ಮಾಡಿದ್ರೆ, ಅಥವಾ ನಿಮ್ಗೆ ಯಾರು ಗೊತ್ತಿರೋರು, ಅಥವಾ ನಿಮ್ಗೆ ಯಾರು ಮೆಂಟರ್ ಇದ್ದರೆ, ಅಥವಾ ನಿಮ್ಗೆ ಯಾರು ಫ್ರೆಂಡ್ಸು ಪಾಸ್ ಆಗಿರೋರಿದ್ದರೆ ಅವ್ರಿಗೆ ಕೊಟ್ಟು ಅವ್ರ ಹತ್ರ ನೀವು ವ್ಯಾಲ್ಯೂಯೇಷನ್ ಮಾಡ್ಕೊಳ್ಳಿ, ಜೆನ್ಯೂನಾಗಿ ವ್ಯಾಲ್ಯೂಯೇಷನ್ ಮಾಡಿಸ್ಕೊಳ್ಳಿ. ಯಾಕೆಂತಂದರೆ ಇದರಲ್ಲಿ ಏನೂ ಮುಚ್ಚಿಡೋದೇನಿಲ್ಲ. ನಿಮ್ಮ ತಪ್ಪುಗಳನ್ನ ತಪ್ಪು ಅಂತ ಯಾರು ಹೇಳ್ತಾರೆ ಅವರು ಸರಿಯಾಗಿರ್ತಾರೆ. ಯಾಕೆಂತಂದರೆ ನಿಮ್ಮ ತಪ್ಪುಗಳನ್ನ ತಪ್ಪು ಅಂತ ಹೇಳಿದಾಗ ನಾವು ಕರೆಕ್ಷನ್ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಅದನ್ನು ಈಗ ಹೋಗಿ ತೊಗೊಂಡ್ರೆ ಏನು ಮಾಡೋಕ್ಕಾಗಲ್ಲ, ನೀವು ಸಕ್ಸಸ್ ಆಗೋಕ್ಕಾಗಲ್ಲ. ಅದಕ್ಕೆ ಹೇಳ್ತೀನಿ, ಯಾವುದೇ ತಪ್ಪುಗಳಿದ್ರು ಅದನ್ನು ನೀವು ಬೇಗ ತಿದ್ಕೋಬೇಕು. ಅವಾಗ ತಿದ್ಕೊಂಡ್ರೆ ಏನಾಗುತ್ತೆ, ಅದು ನಿಮಗೆ ನಿಮಗೆ ಈಸಿ ಅನಿಸುತ್ತೆ. ನೆಕ್ಸ್ಟ್ ಆ ಎಕ್ಸಾಮ್ಗಳಲ್ಲಿ ಆ ಮಿಸ್ಟೇಕ್ಸ್ಗಳು ಆಗಲ್ಲ. ಅದು ಒಂದು ಮೇಯ್ನ್ ರೀಸನ್ನು. ಎಕ್ಸಾಮ್ಗಳಲ್ಲಿ ಆ ಮಿಸ್ಟೇಕ್ ಮಾಡಬಾರ್ದು. ಇಲ್ಲಿ ಒಂದು ಎಕ್ಸಾಮ್ಗಳಲ್ಲಿ ಮಾಡೋ ಮಿಸ್ಟೇಕ್ಸ್. ಸ್ಪರ್ಧಾ ವಿಜೇತ ಮ್ಯಾಗಝೈನ್ಸ್ ಇದೆ. ನಾನು ಎಲ್ಲಿಂದ ತೊಗೊಂಡಿದ್ದೀನಿ ಅಂತಂದರೆ December two thousand twenty two ಇಂದ ಮೇ ಟ್ವೆಂಟಿ ಟ್ವೆಂಟಿ ತ್ರೀವರೆಗೂ ಹತ್ತು ತಿಂಗಳು ಹತ್ತು ತಿಂಗಳು ಮ್ಯಾಗ್ಝಿನ್ ಇದೆ ನನ್ನ ಹತ್ರ. ಈ ಹತ್ತು ತಿಂಗಳು ಮ್ಯಾಗ್ಝಿನ್ನ ಯಾವ ರೀತಿ ಓದ್ಬೋದು ಓದಬೇಕು, ಹತ್ರ ಹತ್ರ ಇದೆ, ಹತ್ತು ತಿಂಗಳು ಮ್ಯಾಗ್ಝಿನ್ಸ್ ಇದೆ ನನ್ನ ಹತ್ರ. ಇದನ್ನ ಬೇಗ ಶಾರ್ಟ್ ಟರ್ಮಲ್ಲಿ ಯಾವ ರೀತಿ ಕವರ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಂಗಾಗಿ ಇದನ್ನ ಭಾಳ ಕೇರ್ಫುಲ್ಲಾಗಿ ನೋಡಿ. ಬಟ್ ಇದು ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ನಿಮಗೂ ಖಂಡಿತ ಸಕ್ಸಸ್ ಸಿಗುತ್ತೆ. ಯಾಕೆಂತಂದರೆ ಇದು ಓದಿರ್ತೀರ ಆಲ್ರೆಡಿ, ಒಂದ್ಸತಿ ಮ್ಯಾಗಝಿನ್ಸ್ ಓದಿರ್ತೀರ, ಮಂತ್ಲಿ ಮ್ಯಾಗಝಿನ್ಸ್ ಓದಿರ್ತೀರ, ಅಥವಾ ಯಾರು ಮಂತ್ಲಿ ಮ್ಯಾಗಝಿನ್ಸ್ ಓದಿಲ್ಲ ಅಂದ್ರೂ ಈ ರೀತಿ ಓದಿದ್ರೆ ಹಂಡ್ರೆಡ್ ಪರ್ಸೆಂಟು ಒಂದು ಹದಿನೈದು ಕ್ವಶನ್ಸ್ ಬಂತು ಅಂದ್ಕೊಳ್ಳಿ. ಈಗ ಹದಿನೈದು ಕ್ವಶನ್ಸ್ ಬಂತು ಅಂತಂದರೆ ನೀವೇನು ಮಾಡ್ಬೋದು, ಅಟ್ಲೀಸ್ಟ್ ಒಂದು ಹನ್ನೆರಡರಿಂದ ಹದಿಮೂರು ಕ್ವಶನ್ಸ್ಗಾದ್ರೂ ಆನ್ಸರ್ ಮಾಡ್ಬೋದು ಎಕ್ಸಾಕ್ಟಾಗಿ. ಹಾಗಾಗಿ ಆ ಒಂದು ವಿಷಯ ತಲೆಯಲ್ಲಿ ಇಟ್ಕೊಂಡು ಟೆನ್ಷನ್ ಆಗೋಕೆ ಹೋಗೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಒಂದು ತಿಂಗಳೊಳಗೆ ಇದನ್ನು ಆರಾಮ್ಸೆ ಮುಗಿಸ್ಬೋದು. ನಾನೀಗ ಹೇಳ್ತೀನಿ ಯಾವ ರೀತಿ ಓದಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಈಗ ನೋಡಿ, ಈಗ ಫಸ್ಟು ಇದು ಮ್ಯಾಗ್ಝಿನ್ ತೊಗೊಂಡು ಅಂದ್ಕೊಳ್ಳಿ. ನೋಡ್ರಿ, ಈಗ ನಾನು ಹೇಳಿದೆ ಮೇ ತಿಂಗಳು ಆ ಥರ ಲೀಸ್ಟಲ್ಲಿ ಹೆಸರು ಬರಬೇಕು, ನಿಮ್ಮದು ಆ ಥರ ಲೀಸ್ಟಲ್ಲಿ ಸೆಲೆಕ್ಷನ್ ಆಗಬೇಕು, ನೀವು ಆ ಥರ ನಿಮ್ಮ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಅಂದಾಗ ಏನು ಮಾಡಬೇಕು ಹೇಳಿ? ಏನು ಮಾಡಬೇಕು ಅಂದರೆ ಕಷ್ಟಪಟ್ಟು ಓದಬೇಕು, ಗೊತ್ತಾಯ್ತಾ? ಒಂದೇ ಸೊಲ್ಯೂಷನ್ನು, ಕಷ್ಟಪಟ್ಟು ಓದಬೇಕು. ಸುಮ್ಮನೆ ಎಕ್ಸಾಮ್ ಯಾವಾಗ, ಅದು ಯಾವಾಗ, ಅದು ಇದು ಪ್ರಾಬ್ಲಮ್ ಹೇಳ್ಕೊಂಡು ಸುಮ್ಮನೆ ಅವ್ರಿವ್ರು ಬ್ಲೇಮ್ ಮಾಡಿಕೊಂಡು ಕೂತ್ಕೊಳೋದಕ್ಕಿಂತ ಕರೆಕ್ಟಾಗಿ ಪ್ರಿಪ್ರೇಷನ್ ಮಾಡಿ. ಏಕೆಂತಂದರೆ ಇನ್ನೂ ಟೈಮ್ ಮುಗಿದು ಈಗ four nought two five forty five ಎಕ್ಸಾಮಿಗೆ hundred percent exam ನಡೆಯುತ್ತೆ. ಯಾವಾಗ ಅನೌನ್ಸ್ ಮಾಡ್ತಾರೆ ಗೊತ್ತಿಲ್ಲ. ನೀವು ರೆಡಿ ಇರಬೇಕು. ಟ್ವೆಂಟಿ ಫೋ ಯಾವಾಗ ಕೊಟ್ಟರು ಎಕ್ಸಾಮ್ನ ಬರಿತೀನಿ ಅನ್ನೋ ಒಂದು ಮೈಂಡ್ ಸೆಟ್ಗೆ ನೀವು ಬಂದಿರಬೇಕು. ಇಷ್ಟೊತ್ತು ಕಾಲೇ ನೀವು ರಿವಿಷನ್ಸು ನಿಮ್ಮದು ಎಲ್ಲ ಮುಗ್ದಿರಬೇಕು, ಮತ್ತು ಟೆಸ್ಟ್ ಸೀರೀಸ್ ಮುಗ್ದಿರಬೇಕು. ಏನಿದ್ರು ಎಕ್ಸಾಮ್ಗೋಸ್ಕರ ವೆಯ್ಟ್ ಮಾಡ್ತಿರ್ಬೇಕು ಎಲ್ಲ ರೆಡಿಯಾಗಿ. ಈಗೇನಾದ್ರೂ ನೀವು ಓದ್ತೀವಿ, ಏನಾದರೂ ಪ್ರಿಪ್ರೇಷನ್ ಮಾಡ್ಕೊತೀವಿ ಅಂತ ಕೂತ್ಕೊಂಡ್ರೆ ದೊಡ್ಡ ಬ್ಲಂಡರ್. ಯಾಕೆಂದರೆ ಇಷ್ಟು ದಿನ ಟೈಮ್ ಇತ್ತು, ಇಷ್ಟು ದಿನ ಏನು ಮಾಡಿದ್ರು ಗೊತ್ತಿಲ್ಲ. ಆದರೆ ಇನ್ನು ಈಗ ರಿವಿಷನ್ಸ್ ಮಾಡ್ಕೊಳ್ಳಿ. ಮಿಕ್ಕಿದ್ದು ಏನೇನು ಓದೋದಿದೆಯೇ ಅಥವಾ ಅಕಸ್ಮಾತ್ ಯಾವುದಾದ್ರೂ ಬಿಟ್ಟಿರೋ ಚಾಪ್ಟರ್ಗಳಿದ್ರೆ ಅದನ್ನು ರಿವಿಷನ್ ಮಾಡ್ಕೊಳ್ಳಿ. ಯಾವ್ದು ಕಷ್ಟ ಅನ್ಸುತ್ತೆ ಅದನ್ನು ಓದ್ಕೊಳ್ಳಿ. ಮೆಂಟಲ್ ಎಬಿಲಿಟಿ ಗೊತ್ತಿದ್ರೆ ಓದ್ಕೊಳ್ಳಿ. ಇದು ನನ್ನ ಹತ್ರ ಇದನ್ನು ಬೇಗ ಶಾರ್ಟ್ ಟರ್ಮಲ್ಲಿ ಯಾವ ರೀತಿ ಕವರ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಂಗಾಗಿ ಇದನ್ನು ಭಾಳ ಕೇರ್ಫುಲ್ಲಾಗಿ ನೋಡಿ. ಬಟ್ ಇದು ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ನಿಮಗೂ ಖಂಡಿತ ಸಕ್ಸಸ್ ಸಿಗುತ್ತೆ. ಯಾಕೆಂತಂದರೆ ಇದು ಓದಿರ್ತೀರ ಆಲ್ರೆಡಿ, ಒಂದ್ಸತಿ ಮ್ಯಾಗಝಿನ್ಸ್ ಓದಿರ್ತೀರ, ಮಂತ್ಲಿ ಮ್ಯಾಗಝಿನ್ಸ್ ಓದಿರ್ತೀರ, ಅಥವಾ ಯಾರು ಮಂತ್ಲಿ ಮ್ಯಾಗಝಿನ್ಸ್ ಓದಿಲ್ಲ ಅಂದ್ರೂ ಈ ರೀತಿ ಓದಿದ್ರೆ ಹಂಡ್ರೆಡ್ ಪರ್ಸೆಂಟು ಒಂದು ಹದಿನೈದು ಕ್ವಶನ್ಸ್ ಬಂತು ಅಂದ್ಕೊಳ್ಳಿ. ಈಗ ಹದಿನೈದು ಕ್ವಶನ್ಸ್ ಬಂತು ಅಂತಂದರೆ ನೀವೇನು ಮಾಡ್ಬೋದು, ಅಟ್ಲೀಸ್ಟ್ ಒಂದು ಹನ್ನೆರಡರಿಂದ ಹದಿಮೂರು ಕ್ವಶನ್ಸ್ಗಾದ್ರೂ ಆನ್ಸರ್ ಮಾಡ್ಬೋದು ಎಕ್ಸಾಕ್ಟಾಗಿ. ಹಾಗಾಗಿ ಆ ಒಂದು ವಿಷಯ ತಲೆಯಲ್ಲಿ ಇಟ್ಕೊಂಡು ಟೆನ್ಷನ್ ಆಗೋಕೆ ಹೋಗೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಒಂದು ತಿಂಗಳೊಳಗೆ ಇದನ್ನು ಆರಾಮ್ಸೆ ಮುಗಿಸ್ಬೋದು. ನಾನೀಗ ಹೇಳ್ತೀನಿ ಯಾವ ರೀತಿ ಓದಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಈಗ ನೋಡಿ, ಈಗ ಫಸ್ಟು ಇದು ಮ್ಯಾಗ್ಝಿನ್ ತೊಗೊಂಡೆ ಅಂದ್ಕೊಳ್ಳಿ. ನೋಡ್ರಿ, ಈಗ ನಾನು ಹೇಳಿದೆ ಮೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರು ತೊಗೊಂಡೆ ಅಂದ್ಕೊಳ್ಳಿ. ಈ ಮ್ಯಾಗ್ಝಿನ ಏನು ಮಾಡಬೇಕು, ನೀವೇನು ಮಾಡಬೇಕು, ಫಸ್ಟು ಎಲ್ಲ ಮ್ಯಾಗ್ಝಿನ್ಸ್ದು ಮೇನ್ ಮೇನ್ ಹೈಲೈಟ್ಸ್ ನೋಡ್ಕೊಂಡು ಬರ್ಬೇಕು. ಅಂದರೆ ನೋಡಿ, ಇಲ್ಲಿ ಇದೆ ನೋಡಿ, ಈಗ ಇಲ್ಲಿ ಭಾರತ ಮತ್ತು ಆಸಿಯನ್ ಸಮರಾಭ್ಯಾಸ ಏನಂತ ಬಂದಿದೆ, ಎ I M E ಅಂತ ಬಂದಿದೆ. ಮತ್ತು.